ಜಿಹ್ವಾನ ವಕ್ತಿ ಭಗವದ್ಗುಣನಾಮಧೇಯಂ ಚೇತಶ್ಚ ನ ಸ್ಮರತಿ ತಚ್ಚರಣಾರವಿಂದಂ ಕೃಷ್ಣಾಯ ನೋ ನಮತಿ ಯಚ್ಚಿರ ಏಕದಾಪಿ ತಾನಾನಯದ್ವಮಸತೋ ಕೃತವಿಷ್ಣು ಕೃತ್ಯಾನ್. ಯಾವ ಮಾನವನ ನಾಲಿಗೆಯು ಪರಮಾತ್ಮನ ಗುಣಗಳನ್ನು, ಹೆಸರನ್ನು ಹೇಳುವುದಿಲ್ಲವೋ ಮತ್ತು ಯಾರ ಮನಸ್ಸು ಪರಮಾತ್ಮನ ಪಾದಕಮಲವನ್ನು ಸ್ಮರಿಸುವುದಿಲ್ಲವೋ, ಒಂದು ಸಲವಾದರೂ ಯಾರ ತಲೆಯು ಅವನಿಗೆ ನಮಸ್ಕರಿಸುವುದಿಲ್ಲವೋ ಅಂತಹ ಪರಮಾತ್ಮನ ಕೆಲಸ ಮಾಡದ ಅಸತ್ಪುರುಷರನ್ನು ನನ್ನ ಬಳಿಗೆ, ಅಂದರೆ ಯಮನ ಬಳಿಗೆ ಕರೆದುಕೊಂಡು ಬನ್ನಿ. ನಾವು ಯಮನ ಬಳಿ ಹೋಗದೇ ಇರೋಕ್ಕೆ ಏನೇನು ಮಾಡಬೇಕು ಅಂತ ಚಿಕ್ಕದಾಗಿ ವಿವರಿಸ್ತಾ ಇದೆ ಈ ಸುಭಾಷಿತ. ಯಮನ ಬಳಿಗೆ ಹೋಗೋದಿಲ್ಲ ಅಂದರೆ ಸಾವೇ ಬರಲ್ಲ ಅಂತ ತಿಳಿಬೇಡಿ. ಸಾವು ಬಂದೇ ಬರುತ್ತೆ. ಸಾವಿನ ನಂತರ ಜೀವಿಗಳು ಎರಡು ಸ್ಥಾನಗಳನ್ನು ತಲುಪಬಹುದು. ಒಂದು ಯಮನ ರಾಜ್ಯ, ಇನ್ನೊಂದು ನಾರಾಯಣನ ಸಾಮೀಪ್ಯ. ಸದಾ ಭಗವಂತನ ನಾಮಸ್ಮರಣೆ ಮಾಡ್ತಾ ಇದ್ರೆ, ಭಗವಂತನ ಗುಣಗಾನ ಮಾಡ್ತಾ ಇದ್ರೆ, ದೇವರ ಪಾದಗಳನ್ನು, ದೇವರ ಪದಗಳನ್ನು ಸ್ಮರಣೆ ಮಾಡ್ತಾ ಇದ್ರೆ ನಮಗೆ ಯಮನ ಬಳಿ ಹೋಗೋ ಪ್ರಮೇಯ ಬರೋದಿಲ್ಲ. ಯಾರಿಗೆ ದೇವರ ಬಗ್ಗೆ ತಿಳಿದಿದೆಯೋ, ಯಾರಿಗೆ ದೇವರು ನಮಗೆ ಕೊಟ್ಟಿರುವ ಅಪಾರ ಅನುಗ್ರಹದ ಅರಿವಿದೆಯೋ ಅವರ ತಲೆ ಭಕ್ತಿಯಿಂದ, ಶರಣಾಗತಿಯಿಂದ ಬಾಗಿರುತ್ತೆ. ಹಾಗೆ ಬಾಗಿದ ತಲೆಯುಳ್ಳವರಿಗೆ ಯಮನ ದರ್ಶನದ ಭಯವೇ ಇರಲ್ಲ. ಹಾಗೆ ಬಾಗದೇ ಇರುವವರನ್ನ ನನ್ನ ಬಳಿ ಕರೆದುಕೊಂಡು ಬಾ ಅಂತ ಯಮ ಹೇಳ್ತಾ ಇದ್ದಾನೆ. ಆದ್ದರಿಂದ ಮೊದಲು ದೇವರ ಇರುವಿನ ಅರಿವು ಪಡೆದುಕೊಂಡರೆ ಉಳಿದೆಲ್ಲವೂ ತಾನೇ ಆಗುತ್ತೆ.